Kannada ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
ನಂಬರ್ಸ್ಗಳಕ್ ನಿಂತು ಕೇಳಿದ್ರಿ ನೀರ್ ಬಿಡ್ರ ಅಂತ. ಆಯ್ತಂದ್ರು ಹೋದ್ರು. ಊರಿಗೆ ನಂಬರ್ಸ್ಗಳು ಇಲ್ಲ, ನಮ್ಮ ಓಣಿಗೊಂದೇ ಇಲ್ಲ.
ಗೋರ್ಕಲ್ ಗ್ರಾಮ ಅಂತಂದ್ರೆ ನಿರ್ಲಕ್ಷ್ಯ ಸರ್. ಏನ್ ಮಾಡ್ತಾರ ಏನಿಲ್ಲ ಅಂಬೋದು ಯಾರು ಕೇಳ್ಬೇಕು ಇವ್ರಿಗೆ? ಶಾಸಕರ ಮನೆಗೆ ಹೋಗಿ ಕೊಡ್ಬೇಕು ನಾವು ಜನಪ್ರತಿನಿಧಿಗಳು. ಯಾರು ಯಾರು ಬಂದು ಇವ್ರ ಸಮಸ್ಯೆ ಬಗೆಹರಿಸ್ಬೇಕು?
ನಮ್ಗ ಅವಶ್ಯಕತೆ ನೀರು ಕರೆಂಟ್ ಇಲ್ಲ, ಏನ್ ಮಾಡ್ತೀರಿ? ಮಾಡೋದೇನಾಗ ಪಂಚಾಯತಿ ಏನ್ ಸಾರ್ಥಕ?
ಏನಿಲ್ರಿ, ಸುತ್ತ ನೀರ್ ಅವ, ನಮ್ಮ ಓಣಿ ನೀರಿಲ್ಲ, ಕರೆಂಟ್ ಇಲ್ಲ. ಹೊಲಸು ಅಂದ್ರೆ ಹೊಲಸು ನಮ್ಮ ಓಣಿ. ಅವ್ ಮ್ಯಾಲದ ಬರೋ ಗಟಾರ ನೀರ್ ಹಿಡ್ಕೊಂಡು ನಾವು ಬಾಳೆ ಮಾಡ್ಕೊಂಡ್ ತಿನ್ಬೇಕ್ರಿ. ಅದು ಬಿಟ್ರೆ ಇನ್ನ ಒಂದಿಲ್ಲ. ನಮ್ಮ ಓಣಿ ನೀರಿಂದು ಕರೆಂಟ್ ಇಂದ್ರಿ.
ಅಲ್ಲಮ್ಮ, ಇಷ್ಟೊಂದು ಸಮಸ್ಯೆ ಇದೆ ಅಂದ್ಮೇಲೆ ಪಂಚಾಯತಿ ಐತೆ ನಿಮ್ಮ ಊರಾಗ.
ಪಂಚಾಯತಿಗೆ ಹೋದ್ರೆ ಕುಂಡೆ ತಿರ್ಕೊಂಡು ಹೋಗ್ತಾರೆ ನಂಬರ್ಸ್ಗಳು. ನಾವ್ ಏನ್ ಮಾಡ್ಬೇಕು?
ಹ್ಮ್ ಮತ್ ನಿಮ್ ನಿಮ್ ಕಷ್ಟ ಕೇಳೋರು ಯಾರು?
ನಮ್ ಕಷ್ಟ ಕೇಳೋರು ಯಾರಿಲ್ರಿ. ಟಿ ಲೈನವ್ರೇ ಕೇಳ್ಬೇಕು, ಅವ್ರೇ ಕೇಳ್ಪಜಾರ್ ಮಾಡ್ಬೇಕು ಅಷ್ಟು ಬಿಟ್ರೆ
ಅಲ್ಲಮ್ಮ, ಈಗ ಯಾಕಂತಂದ್ರೆ ಸರ್ಕಾರ ಕೋಟಿಗಟ್ಟಲೆ ಅನುದಾನ ಕೊಡ್ತಾ ಜನರಿಗೆ ನೀರು ಕೊಡ್ಬೇಕಂತೇಳಿ. ಅಂದ್ರೆ ಇಷ್ಟೊಂದು ಸಮಸ್ಯೆ ಐತೆ ಅಂದ್ಮೇಲೆ ಪಿ ಡಿ ಒ ಅಖ್ತರ್ ಪಾಷ ಅವರು ಏನ್ ಮಾಡ್ತಾರ ಅವರೆಲ್ಲ?
ಲೀಡರ್ ಇಲ್ಲ, ಏನಿಲ್ರಿ. ಯಾರಿಗೆ ಅಂದ್ರೆ ಕುಂಡೆ ತಿರ್ಕೊಂಡು ಹೋಗ್ತಾರೆ. ನಮ್ಮ ಓಣಿ ನೀರೆಲ್ಲ ನೋಡ್ರಿ. ಅದೇ ಈಗ ಟಿವಿ ಲೈನವ್ರಿಗೆ ಹೇಳಕತ್ತೀವಿ.
ಅಲ್ಲಮ್ಮ, ಹಿಂಗಾದ್ರೆ ನಿಮ್ ದಿಕ್ ಯಾರೀಗ?
ನಮ್ ದಿಕ್ ಯಾರಿಲ್ರಿ, ಏನ್ ಮಾಡ್ಬೇಕು? ನಿಮ್ಮನ್ನ ಕರೆಸಿ ಮಾತಾಡಕತ್ತೀವ್ರಿ.
ಹ್ಮ್, ಅಲ್ಲಮ್ಮ, ಇಷ್ಟೊಂದು ಸಮಸ್ಯೆ ಇಷ್ಟೊಂದು ಸಮಸ್ಯೆ ಐತೆ ಅಂದ್ಮೇಲೆ ನಿಮ್ಮ ಪರಿಸ್ಥಿತಿ ಕೇಳೋರು ಯಾರಿಲ್ಲ.
ಸ್ವಲ್ಪ ತಿಳಿಸ್ರಿ ಅಷ್ಟೇ.
ಯಾರು ಇಲ್ರಿ, ನಂಬರ್ಸ್ಗಳಿಲ್ಲ, ಪಿ ಡಿ ಇಲ್ಲ, ಯಾರಿಲ್ಲ ರೀ.
ಮತ್ತೆ ಈ ರೀತಿ ಅನರ್ಥವಾಗಿ ಸತ್ರ ಯಾರು ಜವಾಬ್ದಾರಿ?
ಯಾರ್ ಜವಾಬ್ದಾರಿ? ಏನ್ ಮಾಡ್ತೀರಿ ಹೇಳಿ ಕೇಳ್ಬೇಕ್ರಿ. ಮತ್ತೆ ಕೇಳ್ಬೇಕು, ಟಿವಿ ಲೈನವ್ರೇ ಕೇಳ್ಬೇಕು.
ಆ ಯಾರ್
ನಾವ್ ಇನ್ಯಾರನ್ನ ಕೇಳಕಿಲ್ಲ. ನಂಬರ್ಸ್ಗಳಕ್ ನಿಂತು ಕೇಳಿದ್ರಿ ನೀರ್ ಬಿಡ್ರ ಅಂತ. ಆಯ್ತಂದ್ರು ಹೋದ್ರು. ಅವ್ರ ನೀರು ಬಿಡೋರು ಬಿಡವಲ್ರಿ. ನಮ್ಮ ಮನೆಗೆ ನಂಬರ್ಸ್ಗಳಿಲ್ಲ, ಪಿ ಡಿ ಇಲ್ಲ, ಯಾರಿಲ್ಲ.
ಅಲ್ಲ, ಅದೊಂದ್ ಆಯ್ತು. ಈಗ ಇಷ್ಟೊಂದು ಚರಂಡಿ ಸಮಸ್ಯೆ ಐತಲ್ಲ, ದುರ್ನಾತ ಬಾಳ ಆಗ್ಯದ.
ಏನೇನೇ ವಾಸನ, ಊಟ ಹೋಗ್ವಲ್ದು ಓಣ್ಯಾಗ ನಮ್ಮ ಮನೆಗೊಳಗ ಅಂತ ರೀತಿ ಆಗ್ಬಿಟ್ಟದ.
ಮತ್ತೆ ಹೆಂಗ ಈ ನಮ್ಮನೆ ಇಷ್ಟೊಂದು ಸಮಸ್ಯೆ ಐತೆ ಅಂದ್ಮೇಲೆ ಗೋರ್ಕಲ್ನಾಗ ಯಾರು ಕಷ್ಟ ಕೇಳೋರು ಯಾರಿಲ್ಲ?
ಯಾರಿಲ್ಲ ರೀ. ನಮ್ಮ ಓಣಿ ಮಾತ್ರ ಯಾರೆಲ್ಲ ಊರಿಗೆ ನಂಬರ್ಸ್ಗಳಿಲ್ಲ, ನಮ್ಮ ಓಣಿಗೊಂದೇ ಇಲ್ಲ.
ಮತ್ತೆ ಹಿಂಗಾದ್ರೆ ಹೆಂಗ?
ಹೆಂಗ ಮಾಡ್ಬೇಕ್ರಿ ಮತ್ತೆ?
ಅಂದ್ರೆ ನಿಮ್ ದೇವ್ರ ದಿಕ್ಕ?
ದೇವ್ರೇ ದಿಕ್ಕ್ರಿ ನಮ್ಮ ದೇವ್ರ ಬಿಟ್ರೆ ಯಾರು ಇಲ್ಲ.
ಅಲ್ಲ
ಪಂಚಾಯತಿಗೆ ಹೋದ್ವಿ, ಕೇಳಿದ್ವಿ, ಪೀಡೆಗೆ ಹೇಳಿದ್ವಿ, ಆಗಿನ ಪತಿ ಹ್ಞೂ ಅಂತಾರ. ಮತ್ತೆ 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 ತಿರ್ಕೊಂಡು ಹೋಗ್ತಾರೆ.
ಅಲ್ಲ ರೀ, ಈಗ ಇಷ್ಟೊಂದು
ಯಾರಿಗೆ ಹೇಳ್ಬೇಕು ನಮಗೆ ಗೊತ್ತಾಗೋದು. ಈಗ ನಿಮ್ಮನ್ನ ಕರ್ಸಿ ನೋಡಿ.
ಅಲ್ಲ ರೀ, ಇಷ್ಟೊಂದು ಊರಲ್ಲಿ ಗೋರ್ಕಲಲ್ಲಿ ಸಮಸ್ಯೆ ಐತಂದ್ರೆ ಪಂಚಾಯತ್ ಇದ್ರು ಕೂಡ ಏನ್ರಿ ವ್ಯರ್ಥ ಐತೆ ಅದೆಲ್ಲ?
ಪಂಚಾಯತಿಗೆ ಬೆಂಕಿ ಹಚ್ಚಬೇಕು, ಪಂಚಾಯತಿಗೆ ಬೆಂಕಿ ಹಚ್ಬಿಡ್ಬೇಕು.
ಯಾಕ?
ಮತ್ತೆ ಇನ್ನೇನ್ ಮಾಡ್ಬೇಕು? ನಮ್ಗ ಅವಶ್ಯಕತೆ ನೀರು ಕರೆಂಟ್ ಇಲ್ದಾಗ ಏನ್ ಮಾಡ್ತೀರಿ? ಮಾಡೋದೇನಾದ್ರೆ ಪಂಚಾಯತಿದ್ ಏನ್ ಸಾರ್ಥಕ? ನಮ್ಗ ತ್ರಾಸ ಆದಾಗ ಏನ್ ಮಾಡ್ತಿದ್ವಿ ಹೇಳ್ರಿ?
ಯಾಕ?
ಹಾ, ಮತ್ತೆ ನೀರಿಲ್ಲ, ಕರೆಂಟ್ ಇಲ್ಲ.
ಯಾಕ? ಅಲ್ಲ, ಅಷ್ಟೊಂದು ಸಮಸ್ಯೆ ಐತಿ ಇಲ್ಲಿ.
ಸಮಸ್ಯೆ ರೀ, ಬಹಳ ಸಮಸ್ಯೆ ರೀ.
ಅಲ್ರಿ, ನಿಮ್ಮ ದಿಕ್ಕ ಯಾರು ಕೇಳೋರೀಗ?
ದಿಕ್ಕ ಕೇಳೋರಿಲ್ಲ, ಮತ್ತೆ ಪ- ಯಾರ್ಯಾರಿಲ್ಲ ನೋಡಿ, ಕೇಳೋರಿಲ್ಲ. ಮತ್ತೆ ನಿಮ್ಮನ್ನ ಕರ್ಸಿ ನಿಮ್ಮನ್ನ ಕೇಳಿ ದೊಡ್ಡವ್ರನ್ನ ಕೇಳ್ಕೋಬೇಕು.
ಅಲ್ಲ ರೀ, ಈಗ ಇಷ್ಟೊಂದು ಸಮಸ್ಯೆ ಐತಲ್ಲ ಅಂದ್ರೆ ಈಗ ಇದನ್ನ ಪರಿಸ್ಥಿತಿ ಯಾರು ಕೇಳೋರು ಯಾರು ಈಗ?
ಯಾ ಕೇಳೋರಿಲ್ರಿ, ಪೀಡಿ ಇಲ್ಲ, ಮೆಂಬರ್ ಇಲ್ಲ. ತಮ್ಮ ತಮ್ಮ ಮನೆಗೆ ತಮ್ಮ ತಮ್ಮ ಕರೆಂಟು, ತಮ್ಮ ತಮ್ಮ ನೀರು ತಾವೇ ಸುಖದಂಗ ಹೊಂಟಾರ್ರಿ. ನಮ್ಮನ್ನ ಕೇಳೋರಿಲ್ಲ.
ಸಮಸ್ಯೆ ಸರ್, ಬರೀ ಗಟರ್ ನೀರು ಅಂತ ಸರ್.
ಹ್ಮ್
ಅರ್ದ್ರಿ ಏನ್ ಸರ್, ಇದ್ರ ಎಲ್ಲ ಅಧಿಕಾರಿಗಳು ತಿಳಿಸಿವಿ ಸರ್ ನಾವು. ತಿಳಿಸಿದ್ರು ನಿರ್ಲಕ್ಷ್ಯ ಸರ್. ಗೋರ್ಕಲ್ ಗ್ರಾಮ ಅಂತಂದ್ರೆ ಈ ಗ್ರಾಮದ ಇವ್ರು ಇದಾರಲ್ಲ ದದ್ದಲ್ ಬಸನಗೌಡ ಶಾಸಕರು ಸರ್, ಅವ್ರು ಗ್ರಾಮೀಣ ಭಾಗದ ಶಾಸಕರು. ಅವ್ರು ಶಾಸಕರು ಗೋರ್ಕಲ್ ಗ್ರಾಮ ಅಂದ್ರೆ ಅವ್ರು ನಿರ್- ನಿರ್ಲಕ್ಷ್ಯ ಆಗೈತೆ ಸರ್. ನಿರ್ಲಕ್ಷ್ಯ ಆಗಿಬಿಟ್ಟ ಸರ್. ಏನೇನೇನೇನು ಕೆಲಸ ಇಲ್ಲ ಸರ್ ಗೋರ್ಕಲ್ ಗ್ರಾಮದಾಗ. ಹಾಂ, ಈಗ ನೀರಿನ ಸಮಸ್ಯೆ ರಾಯಚೂರಿಗೆ ಹೋಗಿ ಸಾಕಾದಷ್ಟು ಬಾರಿ ನೀರಿನ ಸಮಸ್ಯೆ ಹೇಳಿದೀನಿ ಸರ್. ಏನು ಸರ್ ಈ ಥರ ಆಗ್ಯದ್ರಿ, ನಮ್ಮ ಓಣ್ಯಾಗ ನೀರೇ ಬರೋಲು, ಊರಾಗ ಅರ್ಧ ಊರು ಬಂದ್ರೆ ಅರ್ಧ ಊರು ನೀರು ಬರೋಲು ಸರ್. ಇದು ಈ ಸಮಸ್ಯೆ ಪದೇ ಪದೇ ಯಾರಿಗೆ ಹೇಳ್ಬೇಕು ಸರ್? ಶಾಸಕರ ಮನೆಗೆ ಹೋಗಿ ಕೂಡ್ಬೇಕಾ? ಶಾಸಕರ ಮನೆಗೆ ಹೋಗಿ ಕೂಡ್ಬೇಕು ನಾವು ಜನಪ್ರತಿನಿಧಿಗಳು? ಹೇಳ್ರಿ, ಯಾರು ಯಾರು ಬಂದು ಇದ್ರ ಸಮಸ್ಯೆ ಬಗೆಹರಿಸ್ಬೇಕು ಹೇಳ್ರಿ? ಶಾಸಕರು ಬರ್ಬೇಕಾ ಏನು ಸ್ಥಳೀಯರು ಎಲ್ಲ ಹೋಗಿ ಊರ್ ಮಂದಿ ಹೋಗಿ ಶಾಸಕರ ಮನೆಗೆ ಕೂಡಕ್ ಆಗ್ತದ? ಶಾಸಕರ ಮನೆಗೆ ಹೋಗಿ ಕೂಡಕ್ ಆಗ್ತದ ಏನ್ರಿ? ಯಾರು ಒಬ್ರು ಇದ್ರ ಬಗ್ಗೆ ಕ್ರಮ ಕೈಗೊಳ್ಳರು. ಯಾರಿಗೆ ಹೋಗಿ ಕೇಳ್ಬೇಕು? ಜನಪ್ರತಿನಿಧಿಗಳು ಯಾರು ಯಾರಿಗೆ ಹೋಗಿ ಕೇಳ್ಬೇಕು?
ಅಲ್ಲ ರೀ, ನಿಮ್ಮ ಪಂಚಾಯತಿ ಇದೆಯಲ್ಲ, ಪಂಚಾಯತಿ ಪಿ ಡಿ ಒ ಯಾರಿದ್ದಾರೆ?
ಪಿ ಡಿ ಒಗೆ ಹೇಳಿದ್ವಿ.
ಯಾರು ಅವರು?
ಆ, ಅಖ್ತರ್ ಪಾಷ ಅಂತ ಸರ್.
ಹಾ, ಏನಂದ್ರು?
ಅಖ್ತರ್ ಪಾಷಾಗೆ ಹೋಗಿ ಹೇಳಿದ್ವಿ ಸರ್. ನಾವು ರಾಯಚೂರಿಗೆ ಹೋಗಿ ಮನವಿ ಸಲ್ಲಿಸಿದ್ವಿ ಸರ್. ನನ್ನ ಹತ್ರ ಎಲ್ಲ ದಾಖಲಾತಿದ್ವಿ ಸರ್. ಆದರೂ ಬಿಟ್ಟಂಗೆ ಮಾಡ್ತಾರೆ ಸರ್. ಒಂದ್ ಎರಡು ಮೂರು ದಿನ ಬಿಟ್ಟು ಬಿಡ್ತಾರೆ ಸರ್, ಮತ್ತೆ ಬಂದ್ ಮಾಡ್ತಾರೆ ಸರ್. ಇದೇ ಗೋಳು ಆಗ್ಬಿಟ್ಟ ಸರ್. ಗೋರ್ಕಲ್ ಗ್ರಾಮದ ಗೋಳು ಏಳ್ ಏಳು ಕೇಳದಿರೋದ್ರಿಂದ ಆಗ್ಬಿಟ್ಟ ಸರ್. ಯಾರು ಯಾರು ಎಲ್ಲಿಗೆ ಹೋಗಿ ಹೇಳ್ಬೇಕು ನಾವು? ಈ ಜನ ಜೀವನ ಎಲ್ಲರೂ ಆತ್ಮಹತ್ಯೆ ಮಾಡ್ಕೊಂಡು ಸಾಯ್ಬೇಕು ಇವ್ರ ಕಾಲಾಗ. ಆತ್ಮಹತ್ಯೆ ಮಾಡ್ಕೋಬೇಕೇನ್ರಿ ಹೇಳ್ರಿ ಶಾಸಕರೇ? ಆ ಎಷ್ಟು ದಿನ ಅಂತ ನೀವು ನಿಮ್ಮ ನಿಮ್ಮ ದಾರಿ ಕಾಯ್ಬೇಕು ನಾವು?
ನೀವಿನ್ನೂ ಕನ್ನಡನಾಡು ವಾಹಿನಿಯನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ವಾ? ಈಗಲೇ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಅನ್ನು ಒತ್ತಿ ನೋಟಿಫಿಕೇಶನ್ಗಳನ್ನು ಪಡೆಯಿರಿ.